ಹರೇ ಶ್ರೀನಿವಾಸ.
ಇಂದಿರೆಯರಸನೆ ಬಾರೋ, ಇಂದುವದನನೆ ಬಾರೋ, ಇಂದಿರೆಯರಸನೆ ಬಾರೋ, ಇಂದುವದನನೆ ಬಾರೋ. ಕಂದರ್ಪನ ತಂದೆ ಬಾರೋ, ಮಂದರಧರ ಬಾರಯ್ಯ, ಕಂದರ್ಪನ ತಂದೆ ಬಾರೋ, ಮಂದರಧರ ಬಾರಯ್ಯ, ಇಂದಿರೆಯರಸನೆ ಬಾರೋ, ಇಂದುವದನನೆ ಬಾರೋ. ಮಚ್ಚನಾದವನೇ ಬಾರೋ, ಕಚ್ಚಪರೂಪನೇ ಬಾರೋ, ನೆಚ್ಚಿದ ಮೇದಿನಿ ತಂದ ಸಚ್ಚರಿತ್ರನೆ ಬಾರೋ. ಮಚ್ಚನಾದವನೇ ಬಾರೋ, ಕಚ್ಚಪರೂಪನೇ ಬಾರೋ, ನೆಚ್ಚಿದ ಮೇದಿನಿ ತಂದ ಸಚ್ಚರಿತ್ರನೆ ಬಾರೋ. ಅಚ್ಚ ನರಸಿಂಹ ಬಾರೋ, ಹೆಚ್ಚಿದ ವಾಮನ ಬಾರೋ, ಕೊಚ್ಚಿ ನೃಪರ ತರಿದ ಸಚ್ಚಿದಾನಂದ ಬಾರಯ್ಯ, ಇಂದಿರೆಯರಸನೆ ಬಾರೋ, ಇಂದುವದನನೆ ಬಾರೋ. ಕಂದರ್ಪನ ತಂದೆ ಬಾರೋ, ಮಂದರಧರ ಬಾರಯ್ಯ, ಕಂದರ್ಪನ ತಂದೆ ಬಾರೋ, ಮಂದರಧರ ಬಾರಯ್ಯ, ಇಂದಿರೆಯರಸನೆ ಬಾರೋ, ಇಂದುವದನನೆ ಬಾರೋ. ರಾವಣ ವೈರಿ ಬಾರೋ, ಮಾವನ್ನ ಕೊಂದವನೇ ಬಾರೋ, ಆವಾಗ ಭಕ್ತರ ಭೀಷ್ಟ ಈವ ದೇವನೇ ಬಾರೋ. ರಾವಣ ವೈರಿ ಬಾರೋ, ಮಾವನ್ನ ಕೊಂದವನೇ ಬಾರೋ, ಆವಾಗ ಭಕ್ತರ ಭೀಷ್ಟ ಈವ ದೇವನೇ ಬಾರೋ. ಪಾವನ್ನ ಭೂತನೆ ಬಾರೋ, ಈ ವಾಸುದೇಯೋಳು ಕಲ್ಕಿ ರಾವುತನಾಗೆಸೆದ ಶ್ರೀ ವಾಸುದೇವ ಬಾರಯ್ಯ, ಇಂದಿರೆಯರಸನೆ ಬಾರೋ, ಇಂದುವದನನೆ ಬಾರೋ. ಕಂದರ್ಪನ ತಂದೆ ಬಾರೋ, ಮಂದರಧರ ಬಾರಯ್ಯ, ಕಂದರ್ಪನ ತಂದೆ ಬಾರೋ, ಮಂದರಧರ ಬಾರಯ್ಯ, ಇಂದಿರೆಯರಸನೆ ಬಾರೋ, ಇಂದುವದನನೆ ಬಾರೋ. ಇಂಗಿತವರಿತು ಬಾರೋ, ಇಂಗಡಲ ರಸನೆ ಬಾರೋ, ತುಂಗ ಗುಣಗಣ ಬಾರೋ, ಸಂಗೀತ ಪ್ರಿಯ ಬಾರೋ. ಇಂಗಿತವರಿತು ಬಾರೋ, ಇಂಗಡಲ ರಸನೆ ಬಾರೋ, ತುಂಗ ಗುಣಗಣ ಬಾರೋ, ಸಂಗೀತ ಪ್ರಿಯ ಬಾರೋ. ಉಂಗುರಗಳಿಂದೊಪ್ಪುವ ಅಂಗುಳಿಯೊಳು ಸನ್ನೆಯಿಂದ ಪೊಂಗಳಲೂದುವ ಚೆಲ್ವ ಮಂಗಳ ಮೂರುತಿ ಬಾರಯ್ಯ, ಇಂದಿರೆಯರಸನೆ ಬಾರೋ, ಇಂದುವದನನೇ ಬಾರೋ. ಕಂದರ್ಪನ ತಂದೆ ಬಾರೋ ಮಂದರಧರ ಬಾರಯ್ಯ, ಕಂದರ್ಪನ ತಂದೆ ಬಾರೋ ಮಂದರಧರ ಬಾರಯ್ಯ, ಇಂದಿರೆಯರಸನೆ ಬಾರೋ, ಇಂದುವದನನೇ ಬಾರೋ. ಪಂಕಜನಾಭನೆ ಬಾರೋ ಶಂಕರ ಪ್ರಿಯನೇ ಬಾರೋ, ಕಂಕಣ ಕುಂಡಲಹಾರ ಅಲಂಕೃತ ಮೂರ್ತಿ ಬಾರೋ. ಪಂಕಜನಾಭನೆ ಬಾರೋ ಶಂಕರ ಪ್ರಿಯನೇ ಬಾರೋ, ಕಂಕಣ ಕುಂಡಲಹಾರ ಅಲಂಕೃತ ಮೂರ್ತಿ ಬಾರೋ. ಕುಂಕುಮ ಶೋಭಿತ ಲಕ್ಷ್ಮಿ ಅಂಕಿತ ವಕ್ಷನೆ ಬಾರೋ, ಕೊಂಕಿದ ಕುರುಳ ಚೆಲ್ವ ಬಿಂಕವ ಬಿಟ್ಟು ಬಾರಯ್ಯ, ಇಂದಿರೆಯರಸನೆ ಬಾರೋ, ಇಂದುವದನನೇ ಬಾರೋ. ಕಂದರ್ಪನ ತಂದೆ ಬಾರೋ ಮಂದರಧರ ಬಾರಯ್ಯ, ಕಂದರ್ಪನ ತಂದೆ ಬಾರೋ ಮಂದರಧರ ಬಾರಯ್ಯ, ಇಂದಿರೆಯರಸನೆ ಬಾರೋ, ಇಂದುವದನನೇ ಬಾರೋ. ಕುಂಜರ ವರದನೆ ಬಾರೋ ಮಂಜುಳ ಭಾಷನೆ ಬಾರೋ, ಅಂಜುವ ದಾಸರಿಗೆ ವಜ್ರ ಪಂಜರ ಹರಿ ಬಾರೋ. ಕುಂಜರ ವರದನೆ ಬಾರೋ ಮಂಜುಳ ಭಾಷನೆ ಬಾರೋ, ಅಂಜುವ ದಾಸರಿಗೆ ವಜ್ರ ಪಂಜರ ಹರಿ ಬಾರೋ. ಸಂಜೆಯ ತೋರಿಸಿದ ನಂಜಯನ ಕಾಯ್ದವನೇ ಬಾರೋ, ನಿರಂಜಯವದನ ರಂಜಿತ ತೇಜ ಬಾರಯ್ಯ, ಇಂದಿರೆಯರಸನೆ ಬಾರೋ, ಇಂದುವದನನೇ ಬಾರೋ. ಕಂದರ್ಪನ ತಂದೆ ಬಾರೋ ಮಂದರಧರ ಬಾರಯ್ಯ, ಕಂದರ್ಪನ ತಂದೆ ಬಾರೋ ಮಂದರಧರ ಬಾರಯ್ಯ, ಇಂದಿರೆಯರಸನೆ ಬಾರೋ, ಇಂದುವದನನೇ ಬಾರೋ, ಇಂದಿರೆಯರಸನೆ ಬಾರೋ, ಇಂದುವದನನೇ ಬಾರೋ.